Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರವ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಇವತ್ತು ರಾತ್ರಿ ಹನ್ನೆರಡರ ಒಳಗೂ ಕೂಡ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಇರುತ್ತೆ, ಮಾಡ್ಕೊಳ್ಬಹುದು. ಸಾಕಷ್ಟು ಜನಕ್ಕೆ ನಾನಾ ಥರದ ಸಮಸ್ಯೆಗಳಿಂದ ಬೆಂದೋಗಿರ್ತಾರೆ. ಇದು ನಮಗೆ ಇನ್ನೇನು ಹೊಸ ವರ್ಷಕ್ಕೆ ಕಾಲಿಡುವಂಥ ಒಂದು ಸಮಯ. ಈಗ ಬಂದಿರುವ ಅಮಾವಾಸ್ಯೆ ಒಂಥರ ಅದೃಷ್ಟ ಅಂತಲೇ ಹೇಳ್ಬಹುದು. ಈ ವರ್ಷದಲ್ಲಿ ಏನೇ ಕಷ್ಟ, ನೋವು, ನಷ್ಟಗಳನ್ನು ಪಟ್ಟಿರ್ತೀವೋ ಅದನ್ನೆಲ್ಲನೂ ಮತ್ತೆ ಅದು ರಿಪೀಟ್ ಆಗಬಾರ್ದು. ನಮ್ಮ ಸಮಸ್ಯೆಗಳು ಇಲ್ಲಿಗೆ ಮುಗಿಬೇಕು. ಮನುಷ್ಯ ಅಂದ ಮೇಲೆ ಸಮಸ್ಯೆಗಳು ಬರೋದು ಸಹಜ. ಆದರೆ ಜಾಸ್ತಿ ಅದರ ತೀವ್ರತೆ ಇದ್ದಾಗ, ಆ ನಷ್ಟಗಳನ್ನು ಜಾಸ್ತಿ ಬಂದಾಗ ನಮಗೆ ರಿಪೀಟ್ ಆಗ್ತಾಯಿದ್ದರೆ ತುಂಬ ನೋವಾಗುತ್ತೆ. ಅದು ರಿಪೀಟ್ ಆಗದೇ ಇರೋ ಥರ ಈ ಸಮಸ್ಯೆ ಇಲ್ಲಿಗೆ ಕೊನೆ ಆಗಬೇಕು ಅಂತ ಎಲ್ಲರೂ ಬಯಸ್ತಾರೆ. ಅದಕ್ಕೆ ತಪ್ಪದೆ ರಾತ್ರಿ ಹನ್ನೆರಡರ ಒಳಗೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಎಲ್ರಿಗೂ ಅಷ್ಟೇ ಒಂದು ಒಳ್ಳೆಯ ಸಂದರ್ಭ ಅಂತ ಇರುತ್ತೆ. ಅದು ಈ ರೀತಿಯ ಕ್ಷಣಗಳಲ್ಲಿ ಮಾಡಿಕೊಂಡಾಗ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು ಕಲ್ಲುಪ್ಪಿನ ಪರಿಹಾರ. ಆದರೆ ಕಲ್ಲುಪ್ಪಿಗೆ ಎಷ್ಟು ಶಕ್ತಿ ಇದೆ ಅಂತ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ನಾವು ಸಾಧಾರಣವಾಗಿ ಅಡುಗೆಗೆ ಮಾತ್ರ ಬಳಸ್ಕೊಳ್ತೀವಿ ಅಂತ ಹೇಳ್ತೀವಿ. ನೀವು ಏನೇ ಸಮಸ್ಯೆಗಳಿದ್ದರೂ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾರು ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ. ನಿಮಗೇನಾದರೂ ಕಾ ಅಂದರೆ ದುಡ್ಡು ಕಾಸನ್ನು ನೀವು ನಷ್ಟ ಹೊಂದಿದ್ರೆ ಯಾವುದೋ ಒಂದು ರೂಪದಲ್ಲಿ ಆ ಸಂಪಾದನೆ ಮತ್ತೆ ನಮ್ಗೆ ಬರಬೇಕು, ಆ ಆದಾಯ ಜಾಸ್ತಿ ಆಗಬೇಕು. ಮನೆಯಲ್ಲಿ ಸುಮ್ಮನೆ ವ್ಯರ್ಥವಾಗಿ ದುಡ್ಡೆಲ್ಲ ಖಾಲಿ ಆಗ್ತಾಯಿದೆ, ಖರ್ಚು ಜಾಸ್ತಿ ಆಗ್ತಾಯಿದೆ, ಈ ರೀತಿ ಸಮಸ್ಯೆಗಳಲ್ಲಿ ನಾವು ಇರ್ತೀವಲ್ವ. ಸಾ ತುಂಬ ಜನ ಇದೊಂದು ಕಡೆ ಆದರೆ ಆರೋಗ್ಯ ಸಮಸ್ಯೆ ಅನ್ನೋದು ಸುಖ ಸುಮ್ಮನೆ ಯಾವಾಗಲೂ ಅಷ್ಟೇ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ತೀವಿ, ನಾರ್ಮಲಾಗಿದೆ ಅಂತಾರೆ, ದುಡ್ಡು ಖರ್ಚು ಮಾಡ್ತಾ ಇರ್ತೀವಿ. ಯಾವಾಗಲೂ ಒಂಥರ ಏನೋ ಮೂಡಿಯಾಗಿರೋದು, ಏನು ಕೆಲಸ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ, ಮಾಡುವಂಥ ಕೆಲಸದಲ್ಲೂ ಕೂಡ ನಮಗೆ ಸಕ್ಸಸ್ ಅನ್ನೋದು ಇರೋದಿಲ್ಲ. ಈ ಥರ ಸಾಕಷ್ಟು ಜನರ ಮಧ್ಯೆ ನಡೀತಾ ಇರುತ್ತೆ. ಅಂಥವರೆಲ್ಲರೂ ಕೂಡ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಿಮಗೆ ಆದಾಯ ಕೂಡ ಹೆಚ್ಚಾಗುತ್ತೆ. ನೀವು ಮಾಡುವಂಥ ಕೆಲಸ ಏನು ಕೆಲಸ, ಸುಮಾರು ಜನಕ್ಕೆ ಏನು ಕೆಲಸ ಮಾಡಬೇಕು ಅಂತ ಕೂಡ ಗೊತ್ತಿರೋದಿಲ್ಲ. ಏಕೆಂದರೆ ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಅದರಲ್ಲಿ ಸಕ್ಸಸ್ ಅನ್ನೋದು ಬರ್ತಾ ಇಲ್ಲ ಅಂತಂದ್ಬಿಟ್ಟು ಪಾಪ ಅವರು ಕಷ್ಟಪಡ್ತಾ ಇರ್ತಾರೆ. ಅಂಥವರೆಲ್ಲರೂ ಕೂಡ ಈ ಅಮಾವಾಸ್ಯೆಗೆ, ಯಾಕಂದರೆ ಇದು ಸೋಮವಾರ ಬಂದಿರೋದ್ರಿಂದ ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತೀವಿ ನಾವು.
ಶಿವಸ್ವಾಮಿಯ ಅನುಗ್ರಹದಿಂದ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ತಂದೆ ಪ್ರತಿಯೊಂದು ಕಷ್ಟ ಸುಖಕ್ಕೂ ಕೂಡ ಸಾಕ್ಷಿಯಾಗಿರ್ತಾನೆ ಸ್ನೇಹಿತರೆ. ಈ ಸಂದರ್ಭಗಳಲ್ಲಿ ಮಿಸ್ ಮಾಡ್ಕೊಳ್ದೆ ನೀವು ರಾತ್ರಿ ಮಾಡ್ಕೊಳ್ಳಿ. ಒಂದು ರಾತ್ರಿ ಪೂರ ಈ ಪರಿಹಾರ ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಇಟ್ಟಿರ್ತೀವಲ್ವ, ಒಂದು ದಿನ ನೈಟ್ ಇರಲೇಬೇಕು. ಅದಕ್ಕೋಸ್ಕರ ಇವತ್ತು ನೀವು ನೈಟ್ ಎಷ್ಟೊತ್ತಿಗಾದರೂ ಪರವಾಗಿಲ್ಲ ಮಾಡ್ಕೊಳ್ಳಿ. ಅಕ್ಕ ನಾವು ಪೂಜೆಗಳು ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಬಹುದು ಈ ಪರಿಹಾರಗಳನ್ನು ಅಂತ ಕೂಡ ಕೇಳ್ತೀರಾ ಸಾಕಷ್ಟು ವಿಡಿಯೋಗಳಲ್ಲಿ. ಈ ಪರಿಹಾರವನ್ನು ನಾವು ಯಾವುದೇ ಒಂದು ಪೂಜೆ ಮಾಡಿಕೊಳ್ಳದೆ ಕೂಡ ಮಾಡ್ಕೊಳ್ಬಹುದು. ಇದನ್ನು ಇದಕ್ಕೆ ಬೇಕಾಗಿರುವಂಥದ್ದು ಕಲ್ಲುಪ್ಪು. ನೀವು ಯಾವಾಗಲೂ ಅಮಾವಾಸ್ಯೆಗೆ ಕಲ್ಲುಪ್ಪನ್ನು ತಗೊಂಡು ಬನ್ನಿ ಅಂತ ಹೇಳ್ತೀರಲ್ವ, ಏನು ಮಾಡಬೇಕು ಅದನ್ನು ತಗೊಂಡು ಬಂದು ಅಂತ ಕೂಡ ಸುಮಾರು ಜನ ಕೇಳಬಹುದು. ಸ್ವಲ್ಪ ಸಮಯದವರೆಗೂ ಅಂದರೆ ಅಮಾವಾಸ್ಯೆಯ ದಿನ ಯಾರು ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬರ್ತಾರೋ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಅದನ್ನು ಕೊಂಡ್ಕೊಂಡು ಬಂದು ಈ ರೀತಿ ಪರಿಹಾರಗಳನ್ನು ನೀವು ಮಾಡಿಕೊಂಡು ಒಂದು ಸ್ವಲ್ಪ ಅದರಲ್ಲಿ ತೆಗೆದುಕೊಂಡು ಪರಿಹಾರ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ್ದೆಲ್ಲ ನಾವು ಅಡುಗೆಗೆ ಬಳಸ್ಕೊಳ್ಬಹುದು. ಒಂದು ಬೌಲಲ್ಲಿ ನೀವು ಒಂದು ಇಡೀ ಉಪ್ಪನ್ನು ಹಾಕಿಬಿಟ್ಟು ಅದ್ರ ಮೇಲೆ ಸಾಸಿವೆ ಹಾಕಬೇಕು, ಅರಿಶಿನ ಕುಂಕುಮ ಹಾಕಿಬಿಟ್ಟು ಹನ್ನೊಂದು ರೂಪಾಯಿ ಇಡಬೇಕು. ಇದು ಐದೈದು ರೂಪಾಯಿ ಕಾಯಿನು ಹಾಗೆ ಒಂದು ರೂಪಾಯಿ ಸೇರಿಸಿ ಹನ್ನೊಂದು ರೂಪಾಯಿ ಈ ಥರ ಚಿಲ್ಲರೆ ಕಾಸಲ್ಲಿ ನೀವು ಇಡಬೇಕಾಗುತ್ತೆ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಹುಟ್ಟಿರುವಂಥದ್ದು. ಅದಕ್ಕೋಸ್ಕರ ಲಕ್ಷ್ಮೀ ದೇವಿಗೆ ನಾವು ಯಾವುದೇ ಒಂದು ತಂತ್ರಗಳನ್ನು ಮಾಡಿದಾಗಲೂ ಕೂಡ ಉಪ್ಪನ್ನು ಪ್ರಾಧಾನ್ಯವಾಗಿ ತಗೊಳ್ತೀವಿ. ಇನ್ನು ಸಾಸಿವೆ ಅಂದರೆ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಷ್ಟು ಶಕ್ತಿ ಸಾಸಿವೆಗೆ ಇದೆ. ಇನ್ನು ಅರಿಶಿನ ಕುಂಕುಮ ನಮಗೆ ಸುಗಂಧಭರಿತವಾಗಿ ಅರಿಶಿಣವನ್ನು ತಗೊಳ್ತೀವಿ. ಹಾಗೆ ಮಂಗಳಕರವಾದ ವಸ್ತುಗಳು ಕೂಡ ನಮ್ಮ ಒಂದು ಪೂಜೆಗಳಿಗೆ ಯಾವುದೇ ಒಂದು ವಿಧಾನವನ್ನು ನಾವು ಬಳಸ್ಕೊಂಡಾಗಲೂ ಕೂಡ ಇದನ್ನು ಬಹು ಮುಖ್ಯವಾಗಿ ಪ್ರಾಧಾನ್ಯವಾಗಿ ಅರಿಶಿನ ಕುಂಕುಮವನ್ನು ತಗೊಳ್ತೀವಿ. ಅದಕ್ಕೋಸ್ಕರ ನೀವು ಒಂದೊಂದು ಚಿಟಿಕೆ ಕೂಡ ಇದರಲ್ಲಿ ಹಾಕ್ಬಿಟ್ಟು ಆ ಒಂದು ಹನ್ನೊಂದು ರೂಪಾಯಿಯನ್ನು ನೀವು ಹಾಕಿ ಒಂದು ರಾತ್ರಿ ನಿದ್ರಿಸಬೇಕು ಈ ವಸ್ತುಗಳೆಲ್ಲ ನಮ್ಮ ಮನೆಯಲ್ಲಿ ಸ್ನೇಹಿತರೆ. ನೀವು ಇದನ್ನು ನಿಮ್ಮ ಅಡುಗೆ ಮನೆಯಲ್ಲಾದರೂ ಇಡಬಹುದು, ಅಥವಾ ದೇವರ ಮನೆಯಲ್ಲಿ, ಅಥವಾ ಹಾಲಲ್ಲಾದರೂ ಇಡಬಹುದು. ಆದರೆ ಇದನ್ನು ಬೆಡ್ರೂಮಲ್ಲಿ ಇಡೋದಕ್ಕೆ ಹೋಗಬೇಡಿ. ನಿಮಗೆ ಏನಾದರೂ ಎಲ್ಲ ಸೇರಿಸಿ ಒಂದು ಹಾಲು ಕಿಚನ್ ಮಾತ್ರನೇ ಇದೆ ಅಕ್ಕ ಅಂತ ಹೇಳಿದ್ರೆ ನೀವು ಹಾಲಲ್ಲಾದರೂ ಇಡಿ ಅಥವಾ ಕಿಚನ್ನಲ್ಲಾದರೂ ಇಡಿ, ತೊಂದರೆ ಇಲ್ಲ, ಆರಾಮಾಗಿ ಇಡಬಹುದು. ಇವತ್ತು ನೀವು ಎಷ್ಟು ಗಂಟೆಗಾದರೂ ಮಾಡ್ಕೊಳ್ಳಿ ಸ್ನೇಹಿತರೆ, ರಾತ್ರಿ ಹನ್ನೆರಡರ ಒಳಗೆ ಅಷ್ಟೇ.
ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅದು ಮಂಗಳವಾರಕ್ಕೆ ಬೀಳುತ್ತೆ. ಅಷ್ಟರ ಒಳಗಡೆ ನೀವೇನಾದರೂ ಮಾಡಿಕೊಂಡ್ರೆ ಇದು ಅಮಾವಾಸ್ಯೆಯ ಒಂದು ಪ್ರಭಾವ ಇರೋದ್ರಿಂದ ಪ್ರಕೃತಿಯಲ್ಲಿ ನಮ್ಮ ಸಂಕಲ್ಪಗಳು ಬೇಗ ದೇವರಿಗೆ ತಲುಪುತ್ತೆ, ಆ ತಂದೆಯ ಆಶೀರ್ವಾದ ನಮಗೆ ಸಿಗುತ್ತೆ. ಅದಕ್ಕೋಸ್ಕರನೇ ಈ ವಿಶೇಷ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳೋದು. ಇದನ್ನು ಬೇಕಂದರೆ ನಿಮ್ಮ ವ್ಯಾಪಾರದ ಸಂಸ್ಥೆಗಳ ಜಾಗದಲ್ಲೂ ಕೂಡ ಮಾಡಿಕೊಳ್ಬಹುದು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಯಾರಿಗ ಹಣಕಾಸಿನ ಸಮಸ್ಯೆ ಇರುತ್ತೆ, ತುಂಬ ತೊಂದರೆಗಳಿರುತ್ತೆ, ದೃಷ್ಟಿದೋಷದಿಂದ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಸುಖ ಸುಮ್ಮನೆ ಏನೋ ಮೂಡಿಯಾಗಿರ್ತಾರೆ, ಅಂಥವರೆಲ್ಲನೂ ಈ ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಆ್ಯಕ್ಟಿವ್ ಆಗಿ ಇರ್ತಾರೆ, ತುಂಬ ಆರೋಗ್ಯವಾಗೂ ಕೂಡ ಇರ್ತಾರೆ ಎಲ್ಲರೂ ಕೂಡ. ನಮಗೆ ಏಕೆಂದರೆ ಈ ವಸ್ತುಗಳೆಲ್ಲನೂ ಅಷ್ಟು ಶಕ್ತಿಯನ್ನು ಕೂಡಿರೋದ್ರಿಂದ ಇದನ್ನು ಯಾರು ಬಳಸ್ಕೊಂಡು ನಂಬಿಕೆಯಿಂದ ಪರಿಹಾರಗಳನ್ನು ಮಾಡ್ತಾರೋ ಅವರಿಗೆ ಶಿವಾನುಗ್ರಹ ತಪ್ಪದೇ ಸಿಗುತ್ತೆ. ಯಾಕಂದರೆ ಇದು ಸೋಮವಾರ ಬೇರೆ ಅಮಾವಾಸ್ಯೆ ಬಂದಿರೋದು. ಇದನ್ನು ನೀವು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಇವತ್ತು ರಾತ್ರಿ ಪೂರ ನಿಮ್ಮ ಮನೆಯಲ್ಲಿ ಇದ್ದು ಆಮೇಲೆ ಮಾರನೆಯ ದಿನ ಇದನ್ನು ತೆಗೆದುಬಿಟ್ಟು ಇದರಲ್ಲಿರುವಂಥ ಕಾಸನ್ನು ನೀವು ಯಾರಿಗಾದರೂ ದಾನ ಕೊಡಿ ಸ್ನೇಹಿತರೆ. ಈ ರೀತಿ ದಾನ ಕೊಟ್ಟಾಗ ನೀವು ಒಂದು ರೂಪಾಯಿ ಕೊಟ್ಟರೆ ನಿಮಗೆ ಹತ್ತು ರೂಪಾಯಿ ಬರುತ್ತೆ, ಹತ್ತು ರೂಪಾಯಿ ಕೊಟ್ಟರೆ ನೂರು ರೂಪಾಯಿ ಬರುತ್ತೆ. ಈ ಥರ ಸ್ನೇಹಿತರೆ. ಇನ್ನು ಮಿಕ್ಕಿದ ವಸ್ತುಗಳೆಲ್ಲ ನೀವು ಒಂದು ಕವರಲ್ಲಿ ತಗೊಂಡೋಗಿ ಯಾವುದೋ ಒಂದು ಜಾಗದಲ್ಲಿ ತುಳಿದೇ ಇರುವ ಪ್ರದೇಶದಲ್ಲಿ ನೀವು ಹಾಕ್ಬಿಡಬಹುದು. ಇದನ್ನು ಈ ಥರ ಮಾಡಿ ಅದರಲ್ಲಿರುವ ಹನ್ನೊಂದು ರೂಪಾಯಿ ದಾನ ಕೊಟ್ಟಾಗ ನಾವು ಮಾಡಿರುವ ಒಂದು ಏನು ಅಂದ್ಕೊಂಡು ಮಾಡ್ತೀವೋ ಆ ಕೆಲಸಗಳು ನಮಗೆ ನಿರ್ವಿಘ್ನವಾಗಿ ಯಾವುದೋ ಒಂದು ರೂಪದಲ್ಲಿ ಆ ತಂದೆ ನೆರವೇರಿಸ್ಕೊಡ್ತಾರೆ. ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.